ಹೆಂಗೆ ಹೇಳ್ಕೊಳ್ಳಿ ಅಂತ ಗೊತ್ತಾಗ್ತಾ ಇಲ್ಲ, ಬೈಬೋದೇನೋ ನೀವು. ನಮ್ಮ ಹತ್ರ ಕೆಲ್ಸಕ್ಕೆ ಒಂದು ಮೂವತ್ತು ಒಂದು ಇಪ್ಪತ್ತೈದು ಮೂವತ್ತು ಜನ ಲೇಡೀಸ್ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಜೊತೆ ಏನೋ ಬೇರೆ ತರ ಮಾತಾಡ್ತಾ ಇದ್ದಾಗ ಒಬ್ರು ಅಕ್ಕಯ್ಯ ಅವ್ರೆ, ನಮ್ ನೆಂಟ್ರು, ಅವರು ನೋಡು ಹೆಂಡತಿ ಮಕ್ಳೆಲ್ಲ ಇದಾರೆ, ಹಿಂಗೆ ತಪ್ಪು ಮಾಡಕ್ ಹೋಯ್ತಾ ಇದೀಯ ನೀನು, ಈ ಕಾರ್ಯಕ್ರಮ ಕೇಳು ಅನ್ಬಿಟ್ಟು ನಂಬರ್ ಕೊಟ್ಟಿದ್ರು.
ಹ್ಮ್ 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 ಹೋ
ಹೌದೌದು, ಅಕ್ಕಯ್ಯ ಅವರು ನಮ್ಮ ಮೂಲತಃ ರಿಲೇಟಿವ್.
ಆಗಲಿ, ಅವರಿಗೆ ನನ್ನ ಕೃತಜ್ಞತೆಗಳು. ನೋಡಿ, ನಿಮಗೆ ಬೇಕಾಗಿರೋದನ್ನು ಒಳ್ಳೆ ಸಮಯದಲ್ಲಿ, ಸರಿಯಾದ ಸಮಯದಲ್ಲಿ ಸರಿಯಾದದ್ದನ್ನು ಹೇಳೋದಿದೆಯಲ್ಲ, ಇಲ್ಲಾಂದರೆ ಬದುಕು ಏನಾಗೋದಲ್ವೇ.
ಹೌದೌದು ಅಣ್ಣ, ಹೌದು ಹೌದು.
ನಮಸ್ತೆ.
ಓ ಅಣ್ಣ ಅಣ್ಣ ಅಯ್ಯಪ್ಪ, ನಮಸ್ತೆ ನಮಸ್ತೆ ಅಣ್ಣ.
ನಮಸ್ತೆ ನಮಸ್ತೆ.
ಅಣ್ಣ ಕಾಲ್ ಸಿಗುತ್ತೆ ಅಂತ ನಾನು ಏನೋ ಮಾಡ್ಕೊಂಡಿತ್ತಿಲ್ಲ ಅಣ್ಣ, ಸತ್ತು ಅಲ್ವೇ.
ಹೇಗಿದ್ದೀರಿ?
ಹೌದ್, ಸೂಪರ್, ಚೆನ್ನಾಗಿದ್ದೀನಿ ಅಣ್ಣ, ನೀವು ಚೆನ್ನಾಗಿದ್ದೀರಣ್ಣ?
ಓ, ಬಹಳ ಚೆನ್ನಾಗಿದ್ದೀನಿ. ಏನು ಈ ಮುಂಚೆ ಕರೆ ಮಾಡಿದ್ರಲ್ವ ನೀವು?
ಹೌದು ಹೌದು ಅಣ್ಣ, ನಾನು ಹತ್ತೊಂಬತ್ತು ತಿಂಗಳಿಂದ ಕಾಯ್ತಾ ಇದ್ದೀನಿ ಅಣ್ಣ ನಿಮ್ ಕಾಲ್ಗೋಸ್ಕರ.
ಹ್ಞೂ, ಹತ್ತೊಂಬತ್ತು ತಿಂಗಳು ಅಂದರೆ ಕರೆ ಕರೆ ಮಾಡಿದ್ದು ಯಾವಾಗ ನೀವು?
ಹೌದು, ನಾನು ಹತ್ತೊಂಬತ್ತು ತಿಂಗಳಿಂದ ಮಾಡಿದ್ದೀನಿ ಅಣ್ಣ.
ಹಾಂ,
ಹೌದು, ಹತ್ತೊಂಬತ್ತು ತಿಂಗಳಿಂದ ಮಾಡಿದ್ದೀನಿ.
ಹ್ಞೂ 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 ಅಲ್ಲಲ್ಲ, ಮಾತಾಡಿದ್ದು ಯಾವಾಗ ಅಂದೆ.
ಮಾತಾಡೇ ಇಲ್ಲ ಅಣ್ಣ, ಇದೇ ಫಸ್ಟ್ ಕಾಲು.
ಇದೇ ಮಾತಾಡ್ತಿರೋದಾ?
ಹೌದು, ಇದೇ ಫಸ್ಟ್ ಟೈಮ್ ಕಾಲು ಅಣ್ಣ.
ನನಗೆಲ್ಲೋ ಕೇಳ್ದಂಗೆ ಇದೆಯಲ್ಲ ಈ ಧ್ವನಿ.
ಇಲ್ಲ ಇಲ್ಲ, ಖಂಡಿತ ಇಲ್ಲ ಅಣ್ಣ. ಹತ್ತೊಂಬತ್ತು ತಿಂಗಳಿಂದ ಸತತ ಪ್ರಯತ್ನ ಮಾಡಿದ್ದೀನಿ, ಇವತ್ತು ಕಾಲ್ ಸಿಕ್ಕಿದ್ದೆ. ನಾನು ಯಾವತ್ತು ಶನಿವಾರ ಟ್ರೈನೇ ಮಾಡಿಲ್ಲ ಅಣ್ಣ.
ಓಹೋ, ಹೌದಾ?
ಇವ್ ಹೌದೌದೌದು, ಸೋಮವಾರ ಮತ್ತೆ ಗುರುವಾರ ಎರಡ್ ದಿನ ಟ್ರೈ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಶನಿವಾರ ನಂದು ಪೇಮೆಂಟ್ ವಿಚಾರದಲ್ಲಿ ಜನಗಳಿಗೆ ಪೇಮೆಂಟ್ ಏನ್ ಮಾತಾಡ್ಬೇಕಂದ್ರೆ ಗೊತ್ತಾಗ್ತಾ ಇಲ್ಲ ಅಣ್ಣ.
ಹ್ಞೂ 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 ಹ್ಞೂ
ಸೊ ಹಂಗಾಗಿ ಯಾವತ್ತು ಟ್ರೈ ಮಾಡಿಲ್ಲ, ಇವತ್ತು ಫ್ರೀ ಆಗಿದ್ದೆ, ಕಾಲ್ ಮಾಡ್ದೆ, ಟಕ್ ಅಂತ ಕನೆಕ್ಟ್ ಆಗ್ಬಿಡ್ತು ಅಣ್ಣ.
ಆಗಲಿ, ಒಳ್ಳೇದಾಗಲಿ. ಚೆನ್ನಾಗಿದ್ದೀರಾ ತಾನೇ?
How super ಅಣ್ಣ, ಚೆನ್ನಾಗಿದ್ದೀರಾ ಅಣ್ಣ?
ಸಂತೋಷ.
ನೀವು ಚೆನ್ನಾಗಿದ್ದೀರಾ?
ಓ, ಚೆನ್ನಾಗಿದ್ದೀನಿ. ಊಟ ಮಾಡಿದ್ರಾ?
ಹೌದು.
ಊಟ ಮಾಡಿದ್ರಾ?
ಇಲ್ಲ ಅಣ್ಣ, ಇನ್ನೊಂದ್ ಕಾಲ್ ಗಂಟೆ ಬಿಟ್ಕೊಂಡು ಊಟ ಮಾಡ್ತೀನಿ.
ಆಯಿತು. ಏನು ಮಾಡ್ಕೊಂಡಿರೋದು ನೀವು?
ತುಂಬಾ ಅಣ್ಣ, ನಾನು ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ ಅಣ್ಣ, ಮೈಸೂರು.
ಏನಾಗಿ?
ರೈಟರ್ ರೈಟರ್
ಓ ರೈಟ್, ಬರಹಗಾರರು.
ಅಲ್ಲ ಅಲ್ಲ, ನಮ್ದು ಸಿವಿಲ್ ಇಂಜಿನಿಯರ್ ಮೇಸ್ತ್ರಿ ಅಥವಾ ರೈಟರ್ ರೈಟರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಹಾಂ, ಓಕೆ, ರೈಟರ್ ಆಗಿ. ಓಕೆ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತೀರಿ?
ಒಂದು ಹದಿಮೂರು ಹದಿನಾಲ್ಕು ವರ್ಷ ಆಯ್ತು ಅಣ್ಣ.
ಹ್ಞೂ, ನಿಮಗೆ ಎಷ್ಟು ವರ್ಷ?
ನನಗ್ ಮೂವತ್ತ ಮೂರು ವರ್ಷ ಅಣ್ಣ.
ಸಂತೋಷ. ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿರೋದು?
ನನಗೆ ಅಣ್ಣ ಕಾರ್ಯಕ್ರಮ ಎರಡು ಎರಡೂವರೆ ವರ್ಷದ ಮೇಲೆ ಆಯ್ತು.
ಹ್ಞೂ,
ಒಬ್ರು ಅಕ್ಕಯ್ಯ ಕೊಟ್ರು ನನ್ಗೆ.
ಏನಂತ ಹೇಳ್ಕೊಟ್ರು?
ಆ ಅಂದ್ರೆ ಹೆಂಗೆ ಹೇಳ್ಕೊಳ್ಳಿ ಅಂತ ಗೊತ್ತಾಗ್ತಾ ಇಲ್ಲ, ಬೈಬೋದೇನೋ ನೀವು. ನಮ್ಮ ಹತ್ರ ಕೆಲ್ಸಕ್ಕೆ ಒಂದು ಮೂವತ್ತು ಒಂದು ಇಪ್ಪತ್ತೈದು ಮೂವತ್ತು ಜನ ಲೇಡೀಸ್ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಜೊತೆ ಏನೋ ಬೇರೆ ತರ ಮಾತಾಡ್ತಾ ಇದ್ದಾಗ ಒಬ್ರು ಅಕ್ಕಯ್ಯ ಅವ್ರೆ, ನಮ್ ನೆಂಟ್ರು, ಅವರು ನೋಡು ಹೆಂಡತಿ ಮಕ್ಳೆಲ್ಲ ಇದಾರೆ, ಹಿಂಗೆ ತಪ್ಪು ಮಾಡಕ್ ಹೋಯ್ತಾ ಇದೀಯ ನೀನು, ಈ ಕಾರ್ಯಕ್ರಮ ಕೇಳು ಅನ್ಬಿಟ್ಟು ನಂಬರ್ ಕೊಟ್ಟಿದ್ರು.
ಹ್ಞೂ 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 ಹೋ
ಹೌದೌದು, ಅಕ್ಕಯ್ಯ ಅವರು ನಮ್ಮ ಮೂಲತಃ ರಿಲೇಟಿವ್.
ಆಗಲಿ, ಅವರಿಗೆ ನನ್ನ ಕೃತಜ್ಞತೆಗಳು. ನೋಡಿ, ನಿಮಗೆ ಬೇಕಾಗಿರುವುದನ್ನು ಒಳ್ಳೆ ಸಮಯದಲ್ಲಿ, ಸರಿಯಾದ ಸಮಯದಲ್ಲಿ ಸರಿಯಾದದ್ದನ್ನು ಹೇಳುವುದಿದೆಯಲ್ಲ, ಇಲ್ಲಾಂದರೆ ಬದುಕು ಏನಾಗುವುದಲ್ವೇ?
ಹೌದೌದು ಅಣ್ಣ, ಹೌದು ಹೌದು ಹೌದೌದು ಅಣ್ಣ. ಅಕ್ಕಯ್ಯ ಒಂದೇ ಮಾತು ಹೇಳಿದ್ದು, ಹೆಂಡ್ತಿ ಮಗು ಎಲ್ಲ ಚೆನ್ನಾಗಿದ್ರೆ ಸಂಸಾರ ಹಾಳು ಮಾಡ್ಕೋತಿ, ಇದೊಂದು ವಿಡಿಯೋ ಕೇಳು ಅಂತ ಕೊಟ್ಟಿದ್ರು.
ಹ್ಞೂ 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 ಹ್ಞೂ
ಅದು ಯಾವ್ದೋ ಒಂದು ವಿಡಿಯೋ ಸಿಕ್ಕಿತ್ತು ಅಣ್ಣ, ಅದು ಯಾರೋ ಬರೀ ಅಳೋದೇ ಸಿಕ್ಬಿಟ್ಟಿತ್ತು ನನಗೆ.
ಹ್ಞೂ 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 ಹ್ಞೂ
ನಾನು ಅದ ಸರಿಯಾಗಿ ಕೇಳಲೂ ಇಲ್ಲ ಅಣ್ಣ.
ಓಕೆ.
ಆಮೇಲೆ ಇನ್ನೊಂದ್ ಸ್ವಲ್ಪ ದಿನ ಬಿಟ್ಕೊಂಡು ಇನ್ನೊಂದು ವಿಡಿಯೋ ಕಳ್ಸಿದ್ರು, ಇದು ಕೇಳು ಅಂತ.
ಹ್ಞೂ ಹ್ಞೂ
ಅವತ್ತಿಂದ ಬಹಳ
ಹ್ಞೂ ಹ್ಞೂ
ಹೆಮ್ಮೆ ಇದೆ ಅಣ್ಣ, ಅದೇ ಮೇಲೆ ಕೈ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಸಂತೋಷ. ಹೆಂಡತಿ ಮಕ್ಳು ಬಹಳ ಚೆನ್ನಾಗಿ ನೋಡ್ಕೊಂಡು ತುಂಬಾ ಚೆನ್ನಾಗಿದ್ದೀನಿ. ಯಾವ್ದು ತಪ್ಪು ಮಾಡಬಾರ್ದು ಅನ್ನೋದು ಒಂದು ಅರಿವಾಗಿದೆ ಅಣ್ಣ.
ಅಪ್ಪ, ದೊಡ್ಡ ಮಾತು. ಹಾಂ, ಅಯ್ಯೋ.
ಖಂಡಿತ ಖಂಡಿತ ಅಣ್ಣ. ನಿಮ್ ಕಾರ್ಯಕ್ರಮದಿಂದ ಅಣ್ಣ ಹೆಂಗೆ ಅಂದ್ರೆ, ನಿಮ್ದು ಕಾರ್ಯಕ್ರಮ ಕೇಳ್ತಾ ಇದ್ರೆ ಒಂಥರ ಸಂತೋಷ ಆಗುತ್ತೆ ಅಣ್ಣ,
<laughs> ಹ್ಞೂ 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 ದೇವ್ರ ದಯೆ, ದೇವ್ರ ದಯೆ.
ಅಷ್ಟು ಖುಷಿ ಆಗುತ್ತೆ ಅಣ್ಣ. ಎಂತ ಮಾತುಗಳಣ್ಣ, ಹೆಂಗ್ ಬರ್ತದೆ ಅಣ್ಣ, ಯಾವ ಬುಕ್ ಓದ್ತೀರಣ್ಣ, ಯಾವ್ದಣ್ಣ ನಿಮ್ಗೆ ಪವರ್ ಅದು?
<laughs> ಹಾಗೇನಿಲ್ಲ, ಹಾಗೇನಿಲ್ಲ. ನೋಡಿ, ನಾವು ಹೇಳೋ ಒಂದೆರಡು ಮಾತು, ಅದರಲ್ಲಿ ಏನು ಜ್ಞಾನ ಇಲ್ಲ.
ಖಂಡಿತ ಖಂಡಿತ ಅಣ್ಣ. ಆ, ಬಹಳ ಅಣ್ಣ, ನನ್ನ ಆತ್ಮಸಾಕ್ಷಿಯಾಗಿ ಹೇಳ್ಕೊತೀನಿ, ನಂಗೆ ಹುಸಿ ಸಂತೋಷ ಆಗ್ತಾ ಇಲ್ಲ ಅಣ್ಣ ನಿಮ್ ಕಾಲ್ ಸಿಕ್ಕಿದ್ ನನ್ಗೆ.
ನಿಮ್ಗೆ ಹಾಗನ್ಸಿರ್ಬೋದು.
ಹತ್ತೊಂಬತ್ತು ತಿಂಗಳಿಂದ ವೆಯ್ಟ್ ಮಾಡಿದ್ದೀನಿ ಅಣ್ಣ ನಿಮ್ ಕಾಲ್ಗೋಸ್ಕರ.
ಶಬರಿ ಕಾದಂಗೆ ಕಾದಿದ್ದೀರಿ.
ಹೌದು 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 ಅಣ್ಣ, ಎಲ್ಲರೂ ಹೇಳ್ತಿದ್ರು ವಿಡಿಯೋ ಕಾಲಲ್ಲಿ ನೋಡ್ತಿದ್ನಲ್ಲ ನಾನು, ಆ, ನಿಮ್ದು ಲೈವ್ ಯಾವತ್ತು ನೋಡಕ್ ಆಗಿಲ್ಲ ನಾನು, ಎಂ ಪಿ ತ್ರೀ ಕನ್ವರ್ಟ್ ಮಾಡ್ಕೊಂಡು ಕೇಳ್ತೀನಿ ಹೆಡ್ಫೋನ್ ಹಾಕೊಂಡು
ಹಾಂ ಹಾಂ ಓಕೆ ಓಕೆ ಓಕೆ. ಅಂದರೆ ವಿಡಿಯೋನ ಆಡಿಯೋ ಕನ್ವರ್ಟ್ ಆಗಿ ಕೇಳ್ತೀರಿ ಅಂತ.
ವಿಡ್ಮೆಟ್ಗೆ. ಹೌದೌದು ಹೌದು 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 ಅಣ್ಣ, ಹೌದೌದು.
ಓಕೆ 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 ಓಕೆ.
ಬಹಳ ನಾನು ಬಹಳ ಖುಷಿ ಎಲ್ಲಾ ಕಾರ್ಯಕ್ರಮ ಕೇಳಿದ್ದೀನಿ.
ಹ್ಞೂ ನಿಮ್ಮ ಶ್ರೀಮತಿ ನಿಮ್ಮ ಶ್ರೀಮತಿಯವರು ಮಕ್ಕಳೆಲ್ಲ ಚೆನ್ನಾಗಿದ್ದಾರಾ?
ಎಲ್ ಓ ಏನೋ ನಿಮ್ ಕಾರ್ಯಕ್ರಮ ಸಿಕ್ಕಿದ್ಮೇಲೆ ನನ್ ಮಗಳು ನನ್ನ ಹೆಂಡತಿ ಎಲ್ಲರನ್ನು ಕಂಪ್ಲೀಟ್ ಆಗಿ, ಅಂದ್ರೆ ಮೊದ್ಲೊಂದ್ ಹಂತದಲ್ಲಿ ಇದ್ದೆ, ನಿಮ್ ಕಾರ್ಯಕ್ರಮ ಸಿಕ್ಕಿದ್ಮೇಲೆ ಸ್ವಲ್ಪ ಬಹಳ ಜೋಪಾನ ಮಾಡ್ಕೊಂಡೆ.
Very good. ಇಷ್ಟೇ ಇಷ್ಟೇ ನಮ್ಮ ಪಾಲಿಗೆ ಬಂದದ್ದನ್ನು ಕಣ್ಣು ಕಾಣ್ತವೆ ಇವಾಗಲೂ, ಈ ಕ್ಷಣಕ್ಕೂ ನಾಳೆನೂ ಬಣ್ಣ ಬಣ್ಣ ಕಣ್ಣಿಗೆಲ್ಲ ಕಾಣ್ತವೆ. ಆದರೆ ಕಣ್ಣು ಮುಂದೆ ವಸ್ತು ಇಟ್ಟವನು ಆನೆ, ಆದರೆ ಅದನ್ನು ಅನುಭವಿಸುವ ಆಸೆ ಪಡಬೇಡಪ್ಪ ಅಥವಾ ಪರರ ವಸ್ತುವಿಗೆ ಆಸೆ ಪಡಬೇಡಪ್ಪ ಅನ್ನೋ ಜ್ಞಾನ ಕೊಟ್ಟವನು ಅವನೇ.
ಹೌದ್ ಹೌದೌದಣ್ಣ,
ನಮಗೆ ಆಸೆ ಮಾತ್ರ ಕಾಣುತ್ತೆ, ಆದರೆ ವಿವೇಕ ಕಾಣಲ್ಲ.
ಹೌದು ಹೌದು
ಆಸೆ ಹಿಂದೆ ಹೋದರೆ ಅದು ದುಃಖ.
ಹೌದು ಹೌದು ಅಣ್ಣ, ನಂಗೆ ಬಹಳ ಸಂತೋಷ ಆಗ್ತಾ ಇದೆ ನಿಮ್ ಜೊತೆ ಮಾತಾಡಿದ್ದು ಅಣ್ಣ.
<laughs> ಸಂತೋಷ. ಏನ ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಒಂದೇ ಒಂದು ಸಮಸ್ಯೆ ಹೇಳ್ಕೋಬೇಕು ಅಣ್ಣ, ನಿಮ್ ಒಂದೇ ಒಂದು ಸಣ್ಣ ಸಮಸ್ಯೆ ಹೇಳ್ಕೋಬೇಕು.
ಹೇಳಿ ಹೇಳಿ ಹೇಳಿ.
ಆ ಅಣ್ಣ, ನಮ್ ತಂದೆಗೆ ತಾಯಿಗೆ ಮೂರ್ ಜನ ಮಕ್ಳು ನಾವು.
ಹ್ಞೂ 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 ಹ್ಞೂ
ನಮ್ಮ ಅಣ್ಣ, ನಾನು, ನಮ್ಮ ಅಕ್ಕ.
ಓಕೆ.
ನಮ್ ತಂದೆ ಚಿಕ್ಕ ವಯಸ್ಸಿಗೆ ತೀರೋಗ್ಬಿಟ್ರು.
ಹ್ಞೂ ಓಕೆ.
ನಮ್ ಬ್ರದರೇ ನಮ್ಮ ಅಕ್ಕನಿಗೂ ಮದುವೆ ಮಾಡಿದ್ರು, ನನಗೂ ಮದುವೆ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಇಬ್ಬರಿಗೂ ಐದ್ ಎಕರೆ ಜಮೀನಲ್ಲಿ ಎರಡೂವರೆ ಎಕರೆ ಎರಡೂವರೆ ಎಕರೆ ಜಮೀನ್ ಹಂಚ್ಕೊಂಡವಣ.
ಓಕೆ.
ಆ ನನ್ಗೆ ಏನ್ ಮಾಡ್ದ, ನಾನು ನಮ್ಮ ಅಕ್ಕನ್ ಮದುವೆ ಮಾಡಿದ್ದೀನಿ, ನಿನ್ ಮದುವೆ ಮಾಡಿದ್ದೀನಿ ಅನ್ಬಿಟ್ಟು ನೀರಾವರಿ ಜಮೀನು ಒಂದ್ ಕಡೆ ಎರಡೂವರೆ ಎಕರೆ, ಬರ್ಭೂಮಿ ಎರಡೂವರೆ ಎಕರೆ ಒಂದ್ ಕಡೆ ಅಣ್ಣ.
ಹ್ಞೂ ಹ್ಮ್ ಹ್ಮ್.
ನನಗೆ ಬರಭೂಮಿ ಕೊಟ್ಬಿಟ್ಟ, ಅವನು ನೀರಾವರಿ ಜಮೀನ್ ಹಂಚ್ಕೊಂಡ.
ಓಕೆ.
ನಾನೇನ್ ಮಾಡ್ದೆ, ನಾನು ನಮ್ ತಾಯಿ ಕೇಳ್ದೆ ಹೆಂಗ್ ಮಾಡೋದ ಅಂದಾಗ ಸಮ ಸಮ ಹಂಚ್ಕೊಳ್ರಪ್ಪ ಅಂತ ಅಂದಾಗ ನಮ್ ತಾಯಿ ಮೇಲೆ ಜೋರ್ ಮಾಡ್ಬಿಟ್ಟು, ನೀನು ಬರಭೂಮಿ ಹಂಚ್ಕೋಬೇಕು, ನೀನು ಅಲ್ಲೇ ಇಟ್ಕೋ, ನಾನು ಇಲ್ಲಿ ಮಡಿಕೋತೀನಿ ಅಂದ.
ಹ್ಮ್ ಹ್ಮ್ ಹ್ಮ್.
ಅವನಿಗೆ ನೀರ್ ಹೊಡೆಯೋ ವ್ಯವಸ್ಥೆ ಎಲ್ಲ ಅದೇ ಹೊಳೆ ಜಮೀನ್ ಇದೆ ಎಲ್ಲ ಗೊತ್ತಿರ್ತಲ್ಲಣ್ಣ, ಕೆರೆ ಜಮೀನೆಲ್ಲ ಇರುತ್ತಲ್ಲ.
ಹ್ಮ್ ಹ್ಮ್. ಹೌದು, ನೀರಾವರಿ ಜಮೀನಿದೆ.
ಹೌದೌದು, ಅಲ್ಲಿ ನೀರ್ ಹೊಡ್ಕೊಂಡ್ ಮಾಡ್ಕೊಳ್ಳೋದು.
ಹ್ಮ್ ಹ್ಮ್.
ಆ ನನಗೆ ಇಲ್ಲಿ ಕೊಟ್ಟ, ನನಗೆ ಆಯ್ತು ಬಿಡಪ್ಪ ಮದ್ವೆ ಮಾಡಿದೀನಿ ಹಂಗೆ ಹಿಂಗೆ ಅಂದ. ನಾನೇನ್ ಮಾಡ್ದೆ, ಸರಿ ಆಯ್ತು ಅಂದ್ಬಿಟ್ಟು ಒಂದ್ ಆರ್ ತಿಂಗಳು ಯೂಸ್ ಮಾಡ್ದೆ. ಆಮೇಲೆ ನಮ್ ಬಾಸ್ಗೆ ಹೇಳ್ಬಿಟ್ಟು ಬೋರ್ವೆಲ್ ತೆಗ್ಸ್ಕೊಂಡು ಸ್ವಲ್ಪ ನಾನು ಪರಿಸರವಾಗಿ ಹಸಿರು ಮಾಡ್ಕೊಂಡೆ ಜಮೀನ.
ಹ್ಮ್ ಹ್ಮ್ ಹ್ಮ್.
ಈಗ ರಿಜಿಸ್ಟರ್ ಮಾಡಿಸ್ಕೋಬೇಕು ಅಂತ ಅಂದ್ಬಿಟ್ಟು ಏನಂತಾನೆ, ಸಮ ಸಮ ಹಂಚ್ಕೊಬಿಡನೆ ಅಂತಾನೆ ಅಣ್ಣ.
ಓಹೋ.
ಹಾ,
ಹ್ಮ್ ಹ್ಮ್ ಹ್ಮ್. ಬಟ್ ಅವತ್ತು ಹಾಗೆ ಹೇಳಲಿಕ್ಕೆ ಕಾರಣ ಅಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ ಅಂತ.
ಇರ್ಲಿಲ್ಲ ಅವತ್ತು. ನಾನು ನಮ್ ಬಾಸ್ಗೆ ಹೇಳಿ ನಾನ್ ಕೆಲಸ ಮಾಡ್ತಾ ಇದ್ದೀನಲ್ಲ, ನಮ್ ಬಾಸು ಪಾಪ ಅವರು ಒಳ್ಳೆಯವರು, ದೇವ್ರಂತವ್ರು, ಯಾಕಪ್ಪ ಹಿಂಗೆಲ್ಲ ನಮ್ ಅವ್ರದ್ದು ಟ್ಯಾಂಕರ್ ಗಾಡಿ ತಗೊಂಡಾಗ ನಾನು ಸ್ವಲ್ಪ ಗಿಡ ಹಾಕೊಂಡಿದ್ದೆ ಅಣ್ಣ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಅಲ್ಲಿ ಸ್ವಲ್ಪ ನೀರೆಲ್ಲ ಹೇರ್ಕೊಂಡ್ ತಗೊಂಡೋಗಿ ಹೇರ್ತಿದ್ದೆ. ಅವ್ರು ಗೊತ್ತಾಗ್ತು ಯಾಕೆ ಹಿಂಗೆ ಗಾಡಿ ಎಲ್ಲ ಹಿಂಗ ಅಲ್ಲಿ ಹೋಗ್ತಾ ಇದೆ ಅಂತ ಅನ್ಬಿಟ್ಟು, ಆಗ ಏನಂದ್ರು ಒಂದ್ ಬೋರ್ ತೆಗ್ಸ್ಕೊಳಪ್ಪ ಅಂತ ಅಂದ್ರು.
ಹ್ಮ್ ಹ್ಮ್ ಹ್ಮ್.
ಅವ್ರೇ ಒಂದ್ ಬೋರ್ ತೆಗಸ್ಕೊಟ್ರು, ಸ್ವಲ್ಪ ಹಚ್ಚ ಹಸ್ರು ಮಾಡ್ಕೊಂಡೆ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಈಗ ರಿಜಿಸ್ಟರ್ ಮಾಡಿಸ್ಕೊಳ್ಳೋನೆ ಅಂತ ಅಂದ, ಆಯ್ತು ಮಾಡಿಸ್ಕೊಳ್ಳೋಣ ಬಿಡು ಅಂತ ಅಂದೆ. ಈಗ ಏನಂತಾನೆ, ಸಮ ಸಮ ಹಂಚ್ಕೊಬಿಡೋನೆ ಅಂತಾನೆ ಅಣ್ಣ. ಇದು ಧರ್ಮ.
<laughs> ಅದಕ್ಕೆ ನಿಮ್ಮ ತಾಯಿ ಏನು ಹೇಳ್ತಾರೆ?
ನಮ್ ತಾಯಿ ಅವತ್ತು ಏನ್ ಹೇಳಿದ್ರು ಇವತ್ತು ಅದೇ ಹೇಳ್ತಾರೆ, ಸಮ ಸಮ ಹಂಚ್ಕೋಬೇಕನ್ರಪ್ಪ ನೀವು ಇಬ್ರುವೆ ಅಂತ ಹೇಳ್ತಾರೆ. ಅವನಿಗ ನಮ್ ತಾಯಿಗೆ ಅರವತ್ತೊಂಬತ್ತು ವರ್ಷ ಆಗಿದೆ ಸರ್ ಅಣ್ಣ. ಈಗ ಜೋರ್ ಮಾಡ್ತಾನೆ. ನಮ್ ತಾಯಿ ಏನು ಅನ್ನೋ ಪರಿಸ್ಥಿತಿಲಿ ಇಲ್ಲ ಪಾಪ.
ಹ್ಮ್ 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 ಹ್ಮ್.
ಸಮ ಸಮ ಅಂತ ಅವತ್ತು ಹೇಳಿದ್ರು, ಇವತ್ತು ಅದ್ನೇ ಹೇಳ್ತಾವ್ರೆ.
ಸಮ ಸಮ ಅಂದ್ರೆ ಅವ್ರ ಪ್ರಕಾರ ಏನು ಏನು ಸಮ ಸಮ?
ಆ ಸಮ ಸಮ ಅಂದ್ರೆ ಅಣ್ಣ, ಅಲ್ಲಿ ಎರಡೂವರೆ ಎಕರೆ ಇಲ್ಲಿ ಎರಡೂವರೆ ಎಕರೆ ಇದೆ ಅಲ್ವಾ, ಅಲ್ಲೂ ಅರ್ಧ ನೀನು ತಕೋ, ಇವ್ ನೀನ್ ಅವನು ತಕೊಳ್ಳಿ ಅಂತ ಅವರು.
ಹ್ಮ್. ಅಂದರೆ ಈಗ ನೀವೇನು ವ್ಯವಸ್ಥೆ ಎಲ್ಲ ಮಾಡ್ಕೊಂಡಿದ್ದೀರಿ ಬೋರ್?
ಅಲ್ಲ ಅಲ್ಲ ಅಲ್ಲ, ಮೊದ್ಲು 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 ಹಂಗೆ ಹೇಳಿದ್ರು ಅಣ್ಣ.
ಓಕೆ.
ಮೊದ್ಲು ಅಲ್ಲೂ ಸಮ ತಗೊಳ್ಳಿ ಇಲ್ಲೂ ಸಮ ತಗೊಳಪ್ಪ, ಅವನಿಗೆ ಯಾಕಪ್ಪ ಮೋಸ ಮಾಡ್ತೀಯ, ನೀರಾವರಿ ಇಲ್ದಿರೋ ಜಾಗದಲ್ಲಿ ಅವನಿಗೆ ಮಾತ್ರ ಕೊಡುವಂತೀಯ, ಅವನಿಗೆ ಮಾತ್ರ ತಕೋಂತೀಯ, ನೀರಾವರಿ ಇರುತ್ತವ ನಿನಗ್ ತಕೋ ನಾನ್ ತಗೋತೀನಿ ಅಂತೀಯಲ್ಲ ಅಂತ ಅವ್ರು ಹೇಳಿದ್ರು.
ಓಕೆ, ಅಂದರೆ ಅವ್ರ ಮಾತು ನಿಮ್ಮ ಪ್ರಕಾರ ಧರ್ಮವಾಗಿತ್ತು ಅವತ್ತಿಗೆ.
ಹೌದೌದು ಅಣ್ಣ, ಅವ್ರು ಸಮ ಸಮ ಎರಡ್ತಾನು ಸಮ ಸಮ ತಕೊಳ್ಳಿ ಅನ್ನೋದೇ ಇದ್ದಿದ್ದು ಅವ್ರದ್ದು.
ಓಕೆ, ಅಂದರೆ ನೀರಾವರಿ ಈ ಮುಂಚೆ ಎಲ್ಲಿತ್ತು ಅಲ್ಲೂ ಸ್ವಲ್ಪ ನಿಮಗೆ ಕೊಡ್ಲಿಕ್ಕೆ ಅವರು ಹೇಳಿದರು.
ಹೌದೌದು ಹೌದು ಹೌದು ಅಣ್ಣ.
ಓಕೆ, ಎಲ್ಲವನ್ನ ಆತನೇ ಮಾಡಿಕೊಳ್ಳೋದು ಅಥವಾ ನೀನೇ ಮಾಡಿಕೊಳ್ಳೋದು ಬೇಡ.
ಆ ಅವನೇನಂದ, ನಾನು ನಮ್ಮ ಅಕ್ಕಂಗೂ ಮದುವೆ ಮಾಡಿದ್ದೀನಿ, ನಿನಗೂ ಮದುವೆ ಮಾಡಿದ್ದೀನಿ, ನಾನ್ ಕಷ್ಟಪಟ್ಟೆಲ್ಲ ಮಾಡಿದ್ದೀನಿ, ನಾನ್ ನೀರಾವರಿ ಜಮೀನೇ ಬೇಕು ಅಂದ. ಅಲ್ಲಿ ಏನಾಗಿದೆ ಅಂದ್ರೆ ಅಣ್ಣ, ದುಡ್ಡು ಕೊಟ್ಟಿ ಮಿಷಿನ್ ಹೊಡೆದ್ರೆ ಮಾತ್ರ ನೀರ್ ಸಪ್ಲೆ.
ಹ್ಮ್ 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 ಹ್ಮ್.
ನಾನ್ ಇಲ್ಲಿ ಬೋರ್ ತಗ್ಸಿ ಮಾಡ್ಕೊಂಡಿದ್ದೀನಿ, ಈಗ ಸಮ ಹಂಚ್ಕೊಳ್ಳೋನೆ ಅಂತಾನೆ ಅಣ್ಣ.
ಬಟ್ ಅವತ್ತಿಗೆ ಮಾತಾಡಬೇಕಾದ್ರೆ ಹಿರಿಯರು ಅಂತ ಯಾರೂ ಇರಲಿಲ್ವ? ನೀವು ನೀವೇ ಮಾತಾಡ್ಕೊಂಡಿದ್ದೀರಾ?
ಆ ಅಣ್ಣ, ಇಬ್ರು ಗ್ರಾಮಸ್ಥರಿದ್ರು, ಇಬ್ರು ಸತ್ತೋಗ್ಬಿಟ್ಟಿದಾರೆ ಅಣ್ಣ.
ಅಯ್ಯೋ ದೇವ.
ಹಾ, ಇಬ್ರು ಸತ್ತೋಗ್ಬಿಟ್ಟಿದ್ದಾರೆ ಅವ್ರ.
ಈಗ ಅಣ್ಣ ನಾಲಿಗೆಗೆ ನಿಲ್ತಾ ಇಲ್ಲ ಅಂತ.
ಹಾಗೆ ಇನ್ನು ಹೌದು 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 ಅಣ್ಣ, ನಾನು ನಿಮ್ಮ ವಿಡಿಯೋ ಕೇಳ್ಬಿಟ್ಟು ಅಣ್ಣ, ನಾನು ಅದಕ್ಕೂ ಕಮಿಟ್ ಆಗ್ಬಿಟ್ಟಿದ್ದೀನಿ ಅಣ್ಣ.
ಹ್ಮ್ ಹ್ಮ್ ಹ್ಞೂ ಹ್ಞೂ
ಆ, ಆಯ್ತು, ನಾವೇ ಬಾಯಿ ಹೊಲ್ಕೋಬೇಕು ಕಿವಿ ಹೊಲ್ಕೋಬೇಕು ಅಂತ ನೀವು ಕೆಲವೊಂದು ಎಲ್ಲಾದ್ರಲ್ಲೂ ವಿಡಿಯೋಲ್ಲಿ ಹೇಳ್ತಿರಲ್ಲಣ್ಣ.
ಹ್ಞೂ
ಹೌದು, ನಾನು ಅದಕ್ಕೆ ಬುದ್ಧನಾಗಿ ಆಯ್ತು ಸಮ ಸಮ ಹಂಚ್ಕೊಳ್ಳೋಣ ಕಣಪ್ಪ ಅಂತ ಹೇಳಿದೀನಿ. ಅಲ್ಲಿ ಮರ
ಈಗ ಅಂದರೆ ಅದರ ಅರ್ಥ ಅಲ್ಲಿ ಏನು ಅವ್ರದ್ದಿದೆ ಅದರಲ್ಲೂ ನಿಮಗೆ ಸ್ವಲ್ಪ ಬರುತ್ತೆ.
ಹೌದು ಹೌದು ಅಣ್ಣ, ಅಲ್ಲೂ ಸಮ ಹಂಚ್ಕೊಳ್ಳೋಣ. ಈಗ ಬೋರ್ ತಗ್ಸಿದ್ದೀನಿ.
ಬಟ್ ವಿಷಯ ಇರೋದು ಅಥವಾ ತುಂಬ ಅನ್ಯಾಯ ಅಂತ ಅನಿಸೋದೇನೆಂದರೆ, ಈ ನೀರಾವರಿ ವ್ಯವಸ್ಥೆ ಇಲ್ಲದ ಸಮಯದಲ್ಲಿದ್ದ ಅವರ ಪ್ರ ಅಭಿಪ್ರಾಯ ನೀರಾವರಿ ಎಲ್ಲ ಮಾಡಿಕೊಂಡಾದ್ಮೇಲೆ ಇದಕ್ಕೂ ಬಂದ್ರಲ್ಲ ಅನ್ನೋದಷ್ಟೇ ಸಮಸ್ಯೆ.
ಹೌದೌದು, ಇದು ನನ್ನ ವಾದ ಅಣ್ಣ.
ಹೌದು, ಅದರ ಸಿ ಅದರಲ್ಲಿ ತಪ್ಪಿಲ್ಲ ಅಂತ ಯಾರಿಗೂ ಅನಿಸಲ್ಲ.
ಹಾ
ಅದು ಅದು ತಪ್ಪೇ. ಅಂದರೆ ನನಗೆ ಬರೀ ಖಾಲಿ ಒಲೆ ನನಗೆ ಬೇಡ, ಆದರೆ ಊಟ ಬೇಯ್ತಾ ಇರೋ ಒಲೆ ನನಗೆ ಬೇಕು.
ಹಾ
ಊಟ ಬೇಯದ ಸಮಯದಲ್ಲೂ ಒಲೆಯನ್ನು ಜೋಪಾನ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ ಅಲ್ವೇ?
ಹೌದೌದು ಹೌದು ಅಣ್ಣ.
ಊಟ ಬೇಯಬೇಕಾದ್ರೆ ಮಾತ್ರ ನಂಗೆ ಒಲೆ ಬೇಕು, ಇಲ್ಲಾಂದರೆ ಆರೆಕೋಲು ತಗೊಂಡು ಎಲ್ಲ ಕಿತ್ತಾಕ್ಬಿಡ್ತೀನಿ ಅಂದರೆ ಆಮೇಲೆ ಏನು ಕತೆ?
ಹೌದೌದು ಅಣ್ಣ.
ಇದು ಸ್ವಯಂ ಧರ್ಮವಲ್ಲ. ಆದರೆ ಈ ಒಡ ಹುಟ್ಟಿದವರ ಹಂಚಿಕೆಯ ಧರ್ಮ ಅಂತ ಬಂದಾಗ ನೀವೇನೇ ಅದನ್ನು ವ್ಯವಸ್ಥಿತವಾಗಿ ಉದ್ಧಾರ ಮಾಡಿಕೊಂಡಿರಿ, ಬೋರ್ ಹಾಕ್ಸ್ಕೊಂಡಿರಿ, ಇನ್ನೇನೇ ಮಾಡಿಕೊಂಡಿರಿ, ಆದರೆ ಹಂಚುವ ಸಮಯ ಬಂದಾಗ ಎಲ್ಲವೂ ಅಂದರೆ ಪೂರ್ವಾರ್ಜ ಪೂರ್ವಜರ ಆಸ್ತಿ ಅಲ್ವೇ ಅದು,
ಹ್ಮ್ ಹಾ ಹೌದೌದು ಹೌದಣ್ಣ.
ಸರಿಯಾಗಿ ಹಂಚ್ಕೊಳ್ಳಿ. ಈಗ ನನಗೆ ಅರ್ಥವಾಗುತ್ತೆ, ನೀವಲ್ಲಿ ನಿಮ್ಮ ಬಾಸ್ಗೆ ಹೇಳಿ ಅಥವಾ ನಿಮ್ಮ ಓನರ್ಗೆ ಹೇಳಿ, ನೀವೊಂಚೂರು ಕಷ್ಟಪಟ್ಟು ಅಥವಾ ಅವ್ರ ಹತ್ರ ಬೇಡ್ಕೊಂಡು ನೀವೊಂದು ಬೋರ್ ಹಾಕ್ಸಿ ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಎಲ್ಲ ಮುತುವರ್ಜಿ ಮಾಡ್ಕೊಂಡ್ಮೇಲೆ ಇದು ನಂದು ಅಂತ ಬಂದಲ್ಲೊಬ್ಬ ಯಾರೋ ಕಲ್ಲು ಹಾಕಿದ್ರೆ ಏನು ನೋವಾಗುತ್ತೆ ನಾನು ಬಲ್ಲೆ.
ಹೌದು
ಆದರೆ ಈಗೊಂದು ನ್ಯಾಯಕ್ಕೆ ಅಥವಾ ಒಂದು ದೊಡ್ಡವ್ರು ಬಂದು ಕೂತಾಗ, ಅಪ್ಪ ನೀನು ಏನಾದರೂ ಮಾಡ್ಕೊಂಡಿರು, ಹಿರಿಯರು ಅಥವಾ ಒಂದು ಹಂಚಿಕೆ ಪಾಲ್ ಪಾಲ್ ಹಂಚುವಾಗ ಏನೊಂದು ನ್ಯಾಯ ಅಂತ ಮೊದಲಿಂದ ಸಂಪ್ರದಾಯ ಬಂದಿದೆ.
ಹೌದೌದು ಹೌದೌದು ಅಣ್ಣ.
ಹಾಗಾಗಿ ಹಂಚು. ಈಗ ನೀವು ನೀವು ಮಾತಾಡ್ಕೊಂಡಿದ್ದೇನಿದೆ ಅಥವಾ ಅಲ್ಲಿದ್ದರು ಯಾರೋ ಇಬ್ಬರು ಹಿರಿಯರು ಅವರು ಸತ್ತೋಗ್ಬಿಟ್ಟಿದ್ದಾರೆ, ಈಗ ನೀವು ಏನೇ ಹೇಳಲಿಕ್ಕೆ ಹೋದರೂ ನೀವೇ ತಪ್ಪು ಕೆಟ್ಟವರಾಗ್ತೀರ.
ಹೌದೌದು ಅಣ್ಣ. ಹೌದು ಅಣ್ಣ, ಹೌದು.
ಏ ಇಲ್ಲ, ನಮಗೆ ಮೊದಲು ಮಾತಾಡ್ಕೊಂಡಿದ್ದೋ ಹಂಗೆ ಹಿಂಗೆ. ಇದು ಅಣ್ಣ ಏನು ಕೇಳಬೇಕು ಅಂದರೆ, ಅಪ್ಪ ನಾನು ಏನೋ ಅವತ್ತು ಗೊತ್ತಿಲ್ಲದೆ ಅಂದ್ಬಿಟ್ಟೆ, ನನಗೊಂಚೂರು ಏನೋ ಕೊಡಯ್ಯ ನೋಡಯ್ಯ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಅದು ಬೇರೆ.
ಹಾ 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 ಹಾ.
ಬಟ್ ಅವರೊಬ್ಬ ಮಗನಾಗಿ ಅವ್ರ ಹಕ್ಕು ಅದು ಕೇಳ್ತಾರೆ. ಬಟ್ ನನ್ನ ಪ್ರಕಾರ ಮುಂದೆ ಇದೆ, ಒಳ್ಳೇದಾಗುತ್ತೆ. ಈಗ ಈಗ ಅವ್ರೇನು ಕೇಳ್ತಿದ್ದಾರೆ ಆ ಪ್ರಕಾರವಾಗಿ ಹೋಗಿ ಯಾನು ವ್ಯಾಜ್ಯ ಉಳ್ಕೊಳ್ಬಾರ್ದು, ಇಲ್ಲಾಂದ್ರೆ ಅವೆಲ್ಲ ತಲೆನೋವು ಜೀವನ ಪೂರ್ತಿ.
ಅಲ್ಲ ಅಣ್ಣ, ನಾನ್ ಹೇಳೋದು ನಂದು ನೀವ್ ಹೇಳ್ದಂಗೆ ಕೇಳ್ತೀನಿ ಖಂಡಿತ. ಅವತ್ತು ಬರಡು ಭೂಮಿ ಇದ್ದಾಗ ಬೇಡ ಅನ್ಬಿಟ್ಟು ಇವತ್ತು ನಾನು ಹಸಿರು ಮಾಡಿದಾಗ ನನ್ಗೆ ಸಮ ಸಮ ಹಂಚ್ಕೊಳ್ಳೋಣ ಅಂತಾನೆ ನನಗೆ ಬೇಜಾರಾಗೋದಿಲ್ವಾ ಅಣ್ಣ?
ಅರ್ಥ ಆಯ್ತು. ಆಯಿತು, ಎಲ್ಲಿ ತುಂಬ ಹಸಿರಿರೋ ಜಾಗದಲ್ಲಿ ಬಂದು ನನಗೂ ಬೇಕು ಅನ್ನೋ ಅವರು ಈ ಹಿಂದೆ ಅಲ್ಲೇನೂ ಇಲ್ಲ ಅನ್ನೋ ಕಾರಣಕ್ಕೆ ಅಥವಾ ಅಲ್ಲಿ ನೀರಾವರಿ ವ್ಯವಸ್ಥೆ ಇಲ್ಲ ಅನ್ನೋ ಕಾರಣಕ್ಕೆ ಬೇಡ ಅಂದಿದ್ರು.
ಹ್ಮ್
ಇದು ಮನುಷ್ಯನ ಸಾಮಾನ್ಯ ಬುದ್ಧಿ. ಈಗ ಸಂಬಳ ಕೊಡದೇ ಇರೋ ಕಡೆ ಕೆಲಸ ಯಾಕೆ ಮಾಡ್ಬೇಕು ನಾನು?
ಹ್ಮ್ ಮಾಡಕ್ಕಾಗಲ್ಲ ಅಣ್ಣ.
ಇದು ಎಲ್ಲ ಕಡೆ ಇರೋದೇ ಹೌದು, ಬಟ್ ಇದಕ್ಕೆ ಮೀರಿದ್ದೊಂದು ದೊಡ್ಡ ವ್ಯಕ್ತಿತ್ವ ಬೇಕು ಅದನ್ನು ಯೋಚಿಸೋದಕ್ಕೆ, ಅಥವಾ ಭವಿಷ್ಯ ಯೋಚಿಸಿ, ಏ ತಡೆಯಪ್ಪ ನಾಳೆ ಅವನು ಬೋರ್ ಹಾಕ್ಕೊಂಡು ಅದನ್ನು ನೀರಾವರಿ ಮಾಡಿಕೊಳ್ಬೋದು, ಅಥವಾ ನಾನು ಇವತ್ತು ಅದನ್ನು ಸಿ ತಗೊಂಡು ನಾನು ನಾಳೆ ಅಲ್ಲಿಗೆ ನೀರಾವರಿ ವ್ಯವಸ್ಥೆ ಮಾಡಿಕೊಳ್ಳು, ಅವತ್ತಿಗೆ ಯೋಚನೆ ಇರಲಿಲ್ಲ.
ಹ್ಮ್
ಬಟ್ ನನಗನ್ಸುತ್ತೆ ಅವ್ರು ನಿಮ್ಮ ಮದುವೆ ಎಲ್ಲ ಮಾಡಿದ್ರಿಂದ ಅವ್ರು ಯಾವಾಗಲೂ ನಾನು ನನ್ನದೇ ಜಾಸ್ತಿ ಪಾಲಿದೆ ಅನ್ನೋ ಭಾವನೆಯಲ್ಲಿ ಇದ್ದಿದ್ದರಿಂದ ಅವತ್ತು ಹಂಗಾಗಿದೆ ಅದು.
ಹೌದೌದು ಅಣ್ಣ, ಅವನೇ ನನ್ಗೆ ತಂದೆ ಸ್ಥಾನದಲ್ಲಿ ನಿಂತಿ ಮದುವೆ ಮಾಡಿದ್ದು ಅಣ್ಣ.
ಆಯಿತು, ಈಗ ನಿಮ್ಮ ಯೋಚನೆ ಅಥವಾ ನಿಮ್ಮ ಚಿಂತೆ ಏನಿದೆ, ಅಯ್ಯೋ ನಾನೆಲ್ಲ ಸವಲತ್ತು ಮಾಡ್ಕೊಂಡ್ಮೇಲೆ ಬಂದು ಹಿಂಗೆ ಅಂತಿದ್ದಾನಲ್ಲ, ಇದು ಧರ್ಮವ?
ಹೌ
ಧರ್ಮ ಅಲ್ಲ, ಹೌದು. ಆದರೆ ಈಗ ಈಗ ನೋಡಿ, ರಾಮಚಂದ್ರ ದಶರಥನ ಮಾತಿನಿಂದ ಕಾಡಿಗೋದ.
ಹೌದೌದು ಅಣ್ಣ.
ಕಾಡಿಂದ ಬಂದಾದ ಮೇಲೆ ಒಂದು ವೇಳೆ ಭರತ ಶತ್ರುಘ್ನರು ಈ ರಾಜ್ಯವನ್ನು ತುಂಬ ಅಯೋಧ್ಯೆಯನ್ನು ಏನೇನೋ ಚಂದ ಮಾಡಿದ್ರು ಅಂದಾಗ, ಆಗ ರಾಮ ವಾಪಸ್ಸು ವನವಾಸ ಮುಗಿಸಿ ಈಗ ನಾನು ಬಂದಿದ್ದೀನಪ್ಪ, ಈಗ ನಾನು ರಾಜ. ಭರತ ಹೇಳ್ಬೋದಾ, ನೀನು ಕಾಡಿಗೆ ಹೋದಾಗ ನಾವಿಲ್ಲೆಲ್ಲ ಅಭಿವೃದ್ಧಿ ಮಾಡಿಕೊಂಡಿದ್ದು, ಈಗ ನೀನು ಬಂದ್ಬಿಟ್ಟು ನಾನು ರಾಜ ಅಂದರೆ ನಾವೆಲ್ಲಿಗೆ ಹೋಗಬೇಕು ಅಂತ ಅವನು ಹೇಳಂಗಿಲ್ಲ.
ಹಾ ಹಾ
ಅಣ್ಣ ಅವನ ಪಟ್ ರಾಜ್ಯದ ರಾ ಅಯೋಧ್ಯೆಗೆ ಅಧಿಪತಿ ಆಗುವುದು ಅಣ್ಣನ ಹಕ್ಕು. ಏನೋ ಹಣೆ ಬರ ಕೆಟ್ಟು ಕಾಡಿಗೆ ಹೋಗಿದ್ದ.
ಹಾ ಹಾ
ಮರಳಿ ಬಂದಾಗ ನೀನು ಅಭಿವೃದ್ಧಿ ಮಾಡಿರು ಏನಾರು ಮಾಡಿರು ಅವನಿಗೆ ಜಾಗ ಕೊಡ್ಬೇಕು ನೀನು,
ಹಾ ಹಾ
ಅಲ್ವಾ? ರಾಮ ಕಾಡಿಗೆ ಹೋಗಿದ್ದ ಅಲ್ವಾ? ಹಂಗೆ ಹೋದ ಸಮಯದಲ್ಲಿ ಇಲ್ಲಿ ಉಳಿ ಇಬ್ಬರು ಉಳಿದಿದ್ರಲ್ಲ ಭರತ ಶತ್ರುಘ್ನರು, ಅವರು ಅಯೋಧ್ಯೆಯನ್ನು ಅಭಿವೃದ್ಧಿ ಮಾಡಿಬಿಟ್ಟಿದ್ರು, ಏನೇನೋ ಚಂದ ಮಾಡಿಬಿಟ್ಟಿದ್ರು ಅಂದ್ಕೊಳ್ಳೋಣ.
ಹೌದೌದಣ್ಣ. ಹಾ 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 ಹೌದಣ್ಣ.
ವಾಪಸ್ಸು ಅಣ್ಣನಾದವನು ಬಂದು, ಅಪ್ಪ ಈಗ ನಾನು ದೊಡ್ಡವನು, ನಾನು ರಾಜ ಆಗಬೇಕು ಅಂದಾಗ, ಏ ಬಂದ್ಬಿಡು, ನಾವಿಲ್ಲೆಲ್ಲ ಅಭಿವೃದ್ಧಿ ಮಾಡಿ ನೀ ಮೋಟ್ರ್ ಹಾಕ್ಸಿ ಅಥವಾ ಬೋರ್ ಹೊಡಿಸಿ ಬಿಲ್ಡಿಂಗ್ ಕಟ್ಸಿ ಏನೇನೋ ಮಾಡಿದ್ದೀವಿ, ಈಗ ಹದಿನಾಲ್ಕು ವರ್ಷ ಕಾಡಿಗೆ ಹೋಗ್ಬಿಟ್ಟು ಈಗ ಬಂದು ರಾಜ ಆಗ್ಬಿಟ್ರೆ ನಾವ್ಯಾಕೆ ಬಿಡಬೇಕು ಅಂತ ಅನ್ಬೋದಾ?
ಹ್ಮ್
ಇಲ್ಲ.
ಹ್ಮ್
ಧರ್ಮ ಏನಿದೆ, ಅಣ್ಣ ದೊಡ್ಡವನಿಗೆ ಅಧಿಕಾರ ಹೋಗಬೇಕು. ಹಾಗೆ ಕೆಲವೊಮ್ಮೆ ನಮ್ಮ ಅಭಿವೃದ್ಧಿಯ ನಂತರವೂ ಕೂಡ ನೀವು ಸುಣ್ಣ ಬಣ್ಣ ಹೊಡೆದು ಮನೆ ಕಟ್ಟಿ ಅಲ್ಲಿ ಯಾರೋ ಬದುಕ್ತಾರೆ, ಇದು ಹಣೆ ಬರ, ಏನೂ ಮಾಡಲಿಕ್ಕಾಗಲ್ಲ ಅಲ್ವಾ?
ಆಗ್ಲಿ ಅಣ್ಣ, ನಂದು ಹೌದು ಅಣ್ಣ, ನಾನು ನಿಮ್ಮ ಇದ್ ಕೇಳಿ ಅಣ್ಣ, ನಾನು ಅದಕ್ಕೂ ತಯಾರಾಗಿ ಆಯ್ತು ತಗೊಳಪ್ಪ.
ಭಗವಂತ ಎಲ್ಲೋ ಕಾಪಾಡ್ತಾನೆ ಸರ್. ಇಂಥ ಇಂಥ ಬಾಸ್.
ಹೌದೌದು ಅಣ್ಣ. ಈ ಅಣ್ಣ ನಾನ್ ನಂದು ಒಂದೇ ಒಂದು ಇನ್ನೊಂದು ಹೇಳ್ಕೋಬೇಕು, ಎಷ್ಟ್ ದಿನ ಬದುಕ್ತೀವೋ ಗೊತ್ತಿಲ್ಲ ಅಣ್ಣ, ಇರೋ ಗಂಟ ನೆಮ್ಮದಿಯಾಗಿರ್ಬೇಕು ಅನ್ನೋದು ಒಂದ್ ಆಸೆ.
<laughs>
ಆದ್ರೆ ನಾನ್ ಹಚ್ಚು ಹಸ್ರ ಮಾಡಿದ್ಮೇಲೆ ಬಂದ್ಬಿಟ್ಟು ನನಗೆ ಕೊಡು ಕೊಡು ಅಂದಾಗ ನನಗೆ ಮನ್ಸಿಗೆ ನೋವಾಯ್ತು ಅಣ್ಣ. ಅದು ನಿಮ್ಮ ಹತ್ರ ಹೇಳ್ಕೋಬೇಕಾಯ್ತು, ಹೇಳ್ಕೊಡಿ.
ಇದರರ್ಥ ಏನು? ಇದರರ್ಥ ಇಲ್ಲಿಂದ ಕಲಿಬೇಕಾದ ಬುದ್ಧಿ ಏನು? ಇಂಥವೆಲ್ಲ ವಿಚಾರ ಬಂದಾಗ ಸ್ವಲ್ಪ ಕಾನೂನಾತ್ಮಕವಾಗಿ ಅಥವಾ ಸ್ವಲ್ಪ ಜಾಸ್ತಿ ಜನ ಹಿರಿಯರನ್ನು ಸೇರಿಸಿ ಇವನ್ನೆಲ್ಲ ಅಲ್ಲಿ ಮಾಡ್ಕೊಳ್ಬೇಕು.
ಹಾ
ಅದು ಅಲ್ಲಿ ಬುದ್ಧಿವಂತಿಕೆ ತೋರಿಸಿಲ್ಲ ಅಂತ ಅರ್ಥ ಆಯ್ತಲ್ವಾ?
ಹೌ- ಹೌದು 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 ಅಣ್ಣ.
ಅದರರ್ಥ ಈಗ ಅವರು ಹಿಂಗೆ ಕೇಳ್ಬಿಟ್ರು ಅಂತಲ್ಲ, ನಾನೆಲ್ಲಿ ಎಡುವುದೇ ಅಂತ ಯೋಚನೆ ಮಾಡೋ ಸಮಯ ಇದು. ಹಿಂಗೆ ಬದುಕಲ್ಲಿ ಬೇರೆ ಬೇರೆ ಘಟನೆಗಳು ಬರ್ತವೆ.
ಹೌದಣ್ಣ,
ಈಗ ಬಹಳ ಮುಖ್ಯವಾದ ಸಂಗತಿಗಳು ಬಂದಾಗ ಒಂದು ಪೇಪರ್ ರಿಜಿಸ್ಟರ್ ಮಾಡಿಸೋದು ಅಥವಾ ಏನೋ ಒಂದು ಮಾತನ್ನು ಪ ಅಕ್ಷರ ರೂಪದಲ್ಲಿ ಬರೆದು ಒಂದು ಲೆಟ್ರ್ ಮಾಡೋದು ಅಥವಾ ಹಿರಿಯರನ್ನೇ ತುಂಬ ಜನನ ಕೂರಿಸಿ, ಯಾಕಂದರೆ ಇಂಥವನ್ನೆಲ್ಲ ಇವತ್ತು ಯಾರು ಕ ಮಾತಿಗೆ ನಿಲ್ಲಲ್ಲ.
ಖಂಡಿತ ಖಂಡಿತ ಅಣ್ಣ, ನೀವ್ ಹೇಳಿದ್ದೆ ನೀವ್ ಹಾ
ಆಸ್ತಿಗೋಸ್ಕರ ಕೊಲೆಗಾರರಾಗಲಿಕ್ಕೂ ತಯಾರಿರೋ ಸಮಯದಲ್ಲಿ ಮಾತಿಗೆ ನಿಲ್ತಾರೆ ಅಂತ ನೀವೆಂಗೆ ಅಂದ್ಕೊಳ್ತೀರ?
ಅಯ್ಯೋ ಅಣ್ಣ, ಅದು ಹಿರಿಯರು ಹೇಳಿದ್ರಲ್ಲ, ಅದಕ್ಕೋಸ್ಕರ ಅದ್ರ ಮುಖಾಂತರದ ಅದ್ರ ಮುಖಾಂತರದಲ್ಲಿ ಇಲ್ಲಿ ನೀನ್ ಹೊತ್ಕೊಳಪ್ಪ, ಇಲ್ಲಿ ನೀನ್ ಮಾಡ್ಕೊಳಪ್ಪ ಅಂದ್ರು. ಅವ್ನ್ ಹಠ ಮಾಡ್ದ, ನಾನು ಅವತ್ತು ಸೋತೆ ಅಣ್ಣ.
ಬಟ್ ನೀವು ಹೆಮ್ಮೆ ಪಡಿ, ನಾನು ಬರಡು ಭೂಮಿಯನ್ನು ನಾನಿವತ್ತು ಏನು ಭಗೀರಥನ ಥರ ಅಲ್ಲಿಗೆ ನೀರು ತಂದು ನನ್ನ ನನ್ನ ಅಣ್ಣನೇ ವಾಪಸ್ ಬಂದು ನನ್ನ ಕೇಳೋಂಥರ ನಾನು ಮಾಡಿದ್ದೀನಿ. ಆ್ಯಂಡ್ ಈವನ್ ಎಲ್ಲ ಆಸ್ತಿನೂ ಅವನೇ ಕಿತ್ಕೊಂಡು ಸುಮ್ಮನೆ ಅಂದ್ಕೊಳ್ಳಿ, ಏನು ನೀವು ಬೀದಿಗೆ ಬರಲ್ಲ, ಭಗವಾನ್ ನಿಮಗೆ ಶಕ್ತಿ ಕೊಟ್ಟಾನೆ.
ಖಂಡಿತ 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 ಅಣ್ಣ, ನನಗೊಂದ್ ಕೆಲ್ಸ ಇದೆ.
ಹಾಗಾಗಿ ನಾಳೆ ದಿನ ಅವ್ರ ಮಕ್ಕಳು ಯಾರೋ ಓ ನಮ್ಮ ಚಿಕ್ಕಪ್ಪನೋ ದೊಡ್ಡಪ್ಪನ ಹಿಂಗೆ ಅನ್ಯಾಯ ಮಾಡಿಬಿಟ್ನಂತೆ ಅಂತ ಅದೊಂದು ದ್ವೇಷವಾಗಿ ಬೆಳೆಯುವುದು ಬೇಡ.
ಒಳ್ಳೆ ಹ್ಮ್.
ಅಪ್ಪ ಇಬ್ಬರು ಒಡ ಒಂದು ಒಂದು ಒಟ್ಟು ಒಂದು ತಂದೆಗೆ ಹುಟ್ಟಿದವರಪ್ಪ, ನೀನು ಇಷ್ಟು ತಗೋ ನಾನು ಇಷ್ಟು ತಗೊಳ್ತೀನಿ.
ಇಲ್ಲ ಇಲ್ಲ ಅಣ್ಣ, ಇಲ್ಲ. ಹಾ.
ಅದನ್ನು ಮೀರಿ ನಂಗೆ ದರಿದ್ರತನ ಬಂತು. ಈವನ್ ನೀರಾವರಿ ಭೂಮಿ ಕೊಟ್ಟು ದರಿದ್ರತನ ಅನುಭವಿಸೋದು ನಿನ್ನ ಹಣೆಯಲ್ಲಿದ್ದರೆ ನೀನು ಐವತ್ತು ಬೋರ್ ಹಾಕ್ಸಿದ್ರು ನೀನು ಗೆಲ್ಲಲ್ಲ.
ಹೌದು ಹೌದು ಅಣ್ಣ.
ಅಂದರೆ ನಮ್ಮ ಮನುಷ್ಯನ ಬುದ್ಧಿವಂತಿಕೆಗಿಂತ ವಿಧಿಯ ಆಟ ಬಹಳ ದೊಡ್ಡದು.
ಹೌದು ಅಣ್ಣ.
ಹಾಗಾಗಿ ಬೇಡ, ಅವರ ಹಂಗೆ ನಮಗೆ ಬೇಡ. ಆಯ್ತಪ್ಪ, ಈಗಲಾದರೂ ನಾಲ್ಕು ಜನ ಮತ್ತು ನಾಳೆ ಏನು ತಗಾದೆ ತೆಗೆಯೋದು ಬೇಡ.
ಆ, ಇಲ್ಲ ಅಣ್ಣ, ಖಂಡಿತ ಖಂಡಿತ ಹೋಗೋದಿಲ್ಲ ಅಣ್ಣ, ಇಲ್ಲ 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 ಅಣ್ಣ.
ಹಿರಿಯರನ್ನು ಕೂರಿಸಿ ಹಿಂಗೆಲ್ಲ ಮಾತಾಡಿ ಅದನ್ನು ಇತ್ಯರ್ಥ ಮಾಡಿಕೊಳ್ಳಿ.
ನಿಮ್ ಮಾತು ನನ್ಗೆ ಹ್ಮ್ ಏನೋ ನಮ್ ಮಂದಿಯವ್ರು ಚಿಲ್ಲರೆ ಸ್ವಾಮಿ ನಮ್ ಮಂದಿಯವರೇ ಮಾತಾಡ್ದಂಗ ಅನಿಸ್ತಾ ಇದೆ. ನನ್ನ ಆತ್ಮಸಾಕ್ಷಿಯಾಗಿ ನೀವ್ ಹೇಳ್ದಂಗೆ ಕೇಳ್ತೀನಿ ಅಣ್ಣ, ನಂಗೆ ಬಹಳ ಸಂತೋಷ ಆಯ್ತು.
ದೇವರು ಒಳ್ಳೇದು ಮಾಡಲಿ. ನಿಮ್ಮ ನಿಮ್ಮ ವಯಸ್ಸು ದೊಡ್ಡದು, ನಮಗೆ ದೊಡ್ಡ ಗೌರವ ಕೊಡ್ತೀರಿ. ಆ ನಿಮ್ಮ ದೊಡ್ಡ ಗುಣ.
ಹೌದೌದು ಅಣ್ಣ, ನಿಮ್ದು ವಿಡಿಯೋಸ್ಗಳು ಕೇಳ್ತಾ ಇರ್ತೀನಲ್ಲ, ಒಂದೊಂದು ಮಾತುಗಳು ಹೆಂಗ್ ಇರ್ತವೆ ಅಂದ್ರೆ ಅಣ್ಣ ಆಶ್ಚರ್ಯ ಆಗತ್ತೆ ಅಣ್ಣ.
ಹ್ಞೂ
ಹೆಂಗ್ ಬರುತ್ತಣ್ಣ ಅದು. ನಾನ್ ಕೆಲವೊಂದ್ ಟೈಮು ಒಂಥರ ಯೋಚನೆ ಮಾಡಕ್ಕೆ ಆಗೋದಿಲ್ಲ ಅಣ್ಣ, ಆ ತರ ಇರುತ್ತೆ ಅಣ್ಣ ನಿಮ್ ಮಾತುಗಳು. ನನಗೆ ಹುಸಿ ಇದಾಗೋದಿಲ್ಲ ಅಣ್ಣ.
ನನಗೆ ಭಾಳ ಖುಷಿ ಅನಿಸಿದ್ದು ಏನಂದರೆ, ಒಂದು ಪರಸ್ತ್ರೀ ಅಥವಾ ಹೆಣ್ಣಿನ ಕುರಿತಾಗಿ ಅಥವಾ ಇನ್ಯಾವುದೋ ರೀತಿಯಲ್ಲಿ ಸ್ವಲ್ಪ ಗೊಂದಲಕ್ಕೆ ಒಳಪಡುವ ಸಮಯದಲ್ಲಿ ಅಥವಾ ಆತುರಕ್ಕೆ ಒಳಪಡೋ ಸಮಯದಲ್ಲಿ ಒಂದು ಹೆಣ್ಣು ಬಂದು ನಿಮಗೊಂದು ಇಂಥದ್ದೇನೋ ಕೊಡೋದಿದೆಯಲ್ಲ, ಆಕೆ ಹೆಣ್ಣಲ್ಲ, ನಿಮ್ಮ ಪಾಲಿನ ದೇವತೆ ಅವಳು.
ಹೌ- ಹೌದೌದು ಅಣ್ಣ, ಅವ್ರ ಅಕೆ ಅಂತ ಅಕೆಯಾನೇ ಆಗ್ಬೇಕು, ರಿಲೇಟಿವೇ. ನಾನೆಲ್ಲ ಸ್ವಲ್ಪ ಎಡವಟ್ಟು ಮಾಡ್ಕೋತಾ ಇದ್ದೆ ಆ ಟೈಮಲ್ಲಿ. ಇದು ವಿಡಿಯೋ ಕೇಳ ಫಸ್ಟ್ ನೀನು, ಆಮೇಲೆ ಗೊತ್ತಾಗುತ್ತೆ ಅಂದ್ರು.
ನೀವು ತಿದ್ಕೊಂಡಿರೋ ರೀತಿ ಇದೆಯಲ್ಲ.
ನನಗೆ ಆ ಟೈಮಲ್ಲಿ ಸಿಕ್ಕಿದ್ದೆ ಅದ್ ಯಾರ ಅಳೋದೇ ಸಿಕ್ಬಿಟ್ಟಿತ್ತು ಅಣ್ಣ, ನಾನು ಕೇಳಲೇ ಇಲ್ಲ. ನೆಕ್ಸ್ಟ್ ಇನ್ನೊಂದ್ ಕಳ್ಸಿದ್ರು, ಕೇಳ್ದ ಅದು ಅಂದ್ರು, ಇಲ್ಲ ಅಕ್ಕ ಅದ್ ಯಾಕೋ ಅಳೋದೇ ಸಿಕ್ಬಿಟ್ಟಿತ್ತಲ್ಲ ಅಂದ್ ಇನ್ನೊಂದ್ ಕಳ್ಸಿದ್ರು ಅಣ್ಣ. ಅದ್ ಕೇಳ್ದೆ, ನನ್ನ ಮೈಂಡ್ ಪೂರ್ತಿ ಮನೆ ಪರಿವರ್ತನೆ ಆಗಿ ಅಣ್ಣ ನಾನು ನಾನು ಬಹಳ ನೆಮ್ಮದಿಯಾಗಿದ್ದೀನಿ ಕಣಣ್ಣ ಇವತ್ತು.
ನೀವು ಚೆನ್ನಾಗಿರಬೇಕು, ನಿಮ್ಮಂಥವ್ರು ಚೆನ್ನಾಗಿರಬೇಕು.
ಖಂಡಿತ ಖಂಡಿತ ಅಣ್ಣ.
ನಿಮ್ಮ ನಿಮ್ಮ ಬಹಳ ದೊಡ್ಡ ಗುಣ ಅಂದರೆ ಇದನ್ನು ನೇರವಾಗಿ ನನ್ನಲ್ಲಿ ಇಂಥ ದೋಷ ಇತ್ತು, ನಾನೀಗ ಎರಡನ್ನೂ ಹೇಳಿದ್ದೀರ, ಅದು ನಿಮ್ಮ ದೊಡ್ಡ ಗುಣ.
ಹೌದೌದು ಅಣ್ಣ, ಅದು ಇರತ್ತೆ ಸ ಅಣ್ಣ, ಸತ್ಯ ಹೇಳ್ಕೋಬೇಕು, ಸುಳ್ಳು ಹೇಳಿ ಏನಣ್ಣ ಪ್ರಯೋಜನ.
ಹೌದು, ಎಷ್ಟು ಜನಕ್ಕೆ ನಿಮ್ಮ ಮಾತು, ನನ್ನ ಮಾತು ಬಿಡಿ, ನಿಮ್ಮ ನೀವು ಓಕೆ, ಓ ಒಂದು ಹೆಣ್ಣಿನ ವಿಚಾರವಾಗಿ ನಾನು ಹಿಂಗೇನೋ ಅಪೇಕ್ಷೆ ಪಡೋ ಆ ದಾರಿಲಿದ್ದೆ, ಈಗ ನಾನು ಬದಲ, ಓ ಇದು ಎಷ್ಟು ಜನಕ್ಕೆ ಹೌದಲ್ವ, ನಂದು ಎಲ್ಲೋ ಹಿಂಗೆ ಎಡವಟ್ಟು ಆಗ್ತಿದೆಯಲ್ಲ, ನಾಳೆ ಇಷ್ಟು ನಗ್ತಾ ಎಂಟು ಏನಿಲ್ಲ ಏನಿಲ್ಲ, ಆಯಿತು, ಏನು ತೊಂದರೆ ಇಲ್ಲ.
ಹೌದೌದು ಅಣ್ಣ, ಹೌದೌದು. ನಿಮ್ ಮಾತ್ ಕೇಳಿಸ್ಕೊತೀನಿ ಹೇಳಿ. ಹಾ, ಇನ್ನೊಂದ್ ಇನ್ನೊಂದ್ ಎರಡ್ ಮಾತು ಹೇಳ್ಬೇಕಣ್ಣ.
ಹ್ಞೂ
ಅಣ್ಣ, ಎಷ್ಟೊಂದು ಹೆಣ್ಮಕ್ಳು ಎಂತೆಂತ ದುರಂತ ಮಾಡ್ಕೊಂಡ್ ಬಂದಿರ್ತಾರಣ್ಣ. ನಂಗ್ ಜಗತ್ತು ಈ ತರ ಅದೆ ಅಂತ ಗೊತ್ತೇ ಇರ್ಲಿಲ್ಲ ಅಣ್ಣ ಸತ್ವಾಗ್ಲೂವೆ.
ಹ್ಞೂ
ಯಪ್ಪ ದೇವ್ರಿ, ಯಾವ್ಯಾವ ತರ ಎಷ್ಟು ವೇಷ ಮಾಡ್ಕೊಂಡಿರ್ತಾರೆ, ಅವರೇ ಮೋಸ ಹೋಗಿರ್ತಾರೆ, ಮೋಸಕ್ಕೊಳಗಾಗಿರ್ತಾರೆ. ನಿಮ್ ವಿಡಿಯೋ ನೋಡಿದ್ಮೇಲೆ ಅಣ್ಣ ನನಗೆ ಪ್ರಪಂಚ ಹಿಂಗ ಅದ ಅಂತ ಗೊತ್ತಾಗಿದ್ದು ಅಣ್ಣ, ಸತ್ವಲ್ವೇ.
ಸತ್ಯ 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 ಸತ್ಯ. ನಾವೊಂದು ಬಾವಿ ಕಪ್ಪೆ ಆಗಿರ್ತೀವಿ.
ಹೌದು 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 ಅಣ್ಣ, ನಮ್ಗೆ
ಜ್ಞಾನದ ಮನಸ್ಸು ಅಥವಾ ಇವನ್ನೆಲ್ಲ ಕೇಳ್ತಾ, ಓ ಜಗತ್ತು ಎಂಬ ಸಾಗರದಲ್ಲಿ ಇಷ್ಟೆಲ್ಲ ಕಪ್ಪೆಗಳಿದ್ದಾವೆ, ನಾನು ಇಲ್ಲೇ ಒದ್ದಾಡ್ತಾ ಇದ್ದೀನಿ. ಸಿ ಹಂಗಂತ ನಮ್ಮ ನಮ್ಮ ತಪ್ಪುಗಳನ್ನು ತಿದ್ದುಕೊಳ್ಳಿಕ್ಕೆ ಇದೊಂದು ಎಚ್ಚರಿಕೆಯ ಗಂಟೆ. ಓ ಅವನು ಹಂಗೋಗಿ ಹಂಗಾಗಿದ್ದಾನೆ, ಇವತ್ತು ನರಳುತ್ತಿದ್ದಾನೆ, ನಂದು ನಾಳೆ ಅದೇ ದಾರಿಯಲ್ಲಿ ಹೋದರೆ, ಈಗ ವಿಷ ಕುಡಿದ್ರೆ ಪಕ್ಕದ ಮನೆಯವ್ರು ಮಾತ್ರ ಸಾಯ್ತಾನೆ, ನಾನು ಸಾಯಿಲ್ಲ ಅಂತ ನಾನೇ ಅಂದ್ಕೊಳ್ಬೇಕು.
ಹೌದು ಹೌದು ಅಣ್ಣ.
<laughs>
ನಿಮ್ಮ ಉದಾಹರಣೆಗಳು ಮಧ್ಯ ಮಧ್ಯದಲ್ಲಿ ಬರೋ ಅಂತ ಒಂದು ಆನ್ಸರ್ಗಳು ಅಣ್ಣ, ಎಷ್ಟು ಸ್ಫೂರ್ತಿ, ಎಷ್ಟು ಮನಸ್ಸು ಮೈಂಡ್ ಚೇಂಜ್ ಆಗತ್ತೆ ಅನ್ನೋದಕ್ಕೆ ಅಣ್ಣ ಬಹಳ ನನಗೆ ತುಂಬಾ ತುಂಬಾ ಇಷ್ಟ ಅಣ್ಣ. ಅವನ್ನ ರಿಪೀಟ್ ರಿಪೀಟ್ ಮಾಡಿ ಕೇಳಿ ಕೇಳಿದ್ದೀನಿ ಅಣ್ಣ ನಾನು ಸುಮಾರು ವಿಡಿಯೋಗಳಲ್ಲಿ.
ದೇವ್ರ ದಯೆ.
ಒಂದೊಂದು ಉದಾಹರಣೆ ಕೊಡ್ತೀರಿ ಗೊತ್ತಾ, ಒಂದೊಂದ್ ಮದ್ ಮಧ್ಯದಲ್ಲಿ ಅವ್ರಿಗೆ ಅನ್ವಯಿಸ ಅಂತದ್ನೇ, ಅದು ನನಗೆ ತುಂಬಾ ತುಂಬಾ ಇಷ್ಟ ಅಣ್ಣ.
ಹ್ಮ್ ಸರಸ್ವತಿ ಅನುಗ್ರಹ, ಕೃಷ್ಣನ ಅನುಗ್ರಹ ನಾಲ್ಕನೇ.
ಆ ಆಮೇಲೆ ಇನ್ನೊಂದು ಇನ್ನೊಂದು ಹೇಳ್ಬೇಕು ಅಣ್ಣ ದಯವಿಟ್ಟು.
ಹ್ಮ್
ಆ ಮದ್ ಮಧ್ಯದಲ್ಲಿ ನಿಮ್ಮನ್ ಮಾತಾಡಕ್ಕೆ ಬಿಡ್ದಂಗೆ ಸುಮ್ಮನೆ ಮಾತಾಡ್ಕೊಂಡ್ ಹೋಯ್ತಾ ಇರ್ತಾರೆ ಒಬ್ಬೊಬ್ರು.
ಹೌದು ಹೌದು ಹೌದು.
ದಯವಿಟ್ಟು ಆ ತರದ್ದು ಯಾರು ಮಾಡ್ಬೇಡಿ, ಯಾರು ಲೈವ್ ಅಲ್ಲಿ ಕೇಳಿಸ್ಕೊತಾ ಇದ್ರಿ ಅಂತ ಇದೊಂದು ಹೇಳ್ತೀನಿ ಅಣ್ಣ.
ಇರ್ಲಿ ಇರ್ಲಿ ಪಾಪ.
ಯಾಕೆಂದ್ರೆ ಮಾತಿನ ಉಚ್ಚಾರಣೆ ಬರ್ತಾ ಇರ್ತದೆ ನಿಮ್ದು, ಕರೆಕ್ಟ್ ಆಗಿರುತ್ತೆ ಅಣ್ಣ ಲೈನು.
ಹಾ ಹಾ
ಇವ್ರು ಮಿಸ್ ಮಾಡ್ಕೊಂಡ್ಬಿಟ್ಟು ಅದು ಅಲ್ಲಿ ಹಾಳಾಗ್ಬಿಟ್ಟು ನೀವು ಚೇಂಜ್ ಆಗ್ಬಿಡ್ತೀರಿ, ಅಲ್ಲೂ ಚೇಂಜ್ ಆಗ್ಬಿಡುತ್ತೆ.
ಹೌದು, diversion, U turn U turn ಆಗ್ಬಿಡುತ್ತೆ ಅಂತ.
ಹೌದು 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 ಹೌದು, ನಿಮ್ದೇ ಒಂದ್ ಮೈಂಡ್ ಸೆಟ್ ಇರ್ತದೆ, ಕೇಳಿಸ್ಕೊಳ್ಳಿ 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 ಅಂತ ಹೇಳ್ತಾ ಇರ್ತೀರಿ.
ಅಂದರೆ ನಾನೊಂದು ನಲ್ವತ್ತು ನಿಮಿಷ ಒಂದು ಗಂಟೆಲ್ಲ ಕೇಳಿರ್ತೀನಲ್ವ, ನಾನು ಅಂದ್ಕೊಳ್ತೀನಿ ಅವ್ರದ್ದು ಮುಗ್ದಿದೆ, ಈಗ ನಾನೇನೋ ಅವ್ರಿಗೆ ಒಂಚೂರು ತಿಳಿಸೋದಿದೆ ಅಂತ.
ಹೌದು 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 ಹೌದು
ಬಟ್ ಅಲ್ಲಿ ಮಧ್ಯದಲ್ಲಿ ಕೆಲವೊಮ್ಮೆ ಹಂಗಂದಾಗ ಹೌದು ಅದೊಂದು ಫ್ಲೋ ಹಾಳಾಗುತ್ತೆ.
ಹೌದು ಹೌದು.
ಬಟ್ ಏನು ಮಾಡಲಿಕ್ಕಾಗಲ್ಲ, ಪಾಪ ಅವ್ರದ್ದು ನೊಂದವರಲ್ವೇ.
ಅಂದ್ರೆ ಕೇಳಿಸ್ಕೊಳತ್ತಾರೆ ಯಾರು ನಿಮ್ಮ ಅಭಿಮಾನಿಗಳು ಇದ್ದೇ ಇರ್ತಾರೆ ಖಂಡಿತ. ಅಯ್ಯೋ ಅಣ್ಣ, ನಿಮ್ಗೆ ಆಸ್ಟ್ರೇಲಿಯಾ ಅಮೆರಿಕದಿಂದ ಎಲ್ಲಾ ಹೆಣ್ಮಕ್ಳು ಆಶೀರ್ವಾದ ಇದೆಯಾ ಅಣ್ಣ. ಇದೊಂದ್ ಬೇರೆ ಹೇಳದ್ ಮರ್ತಿದ್ದೆ, ಈಗ ನೆನ್ಪಾಯ್ತು.
ಅಯ್ಯೋ ಏನಿಲ್ಲ ಹಾಗೇನಿಲ್ಲ, ದೇವ್ರ ದಯೆ.
ಆ ಬಹಳ ಸಂತೋಷ ಅಣ್ಣ, ನಿಮ್ ಜೊತೆ ಮಾತಾಡಿ ತುಂಬಾ ಖುಷಿ ಆಯ್ತು.
ಶುಭವಾಗಲಿ. ನನಗೂ ಖುಷಿ ಆಯಿತು ನಿಮ್ಮ ನಿಮ್ಮ ಪರಿವರ್ತನೆ ಕುರಿತು, ಅಥವಾ ನೀವು ಅದೇನೋ ಒಂಚೂರು ಜಮೀನು ವಿಚಾರ ಹಂಚಿಕೊಂಡಿದ್ದು, ಅದಕ್ಕೆ ನನಗನ್ಸುತ್ತೆ ನಿಮ್ಗೊಂದು ಸರಿಯಾದ ದಾರಿ ಸಿಕ್ಕಿರಬಹುದು ಅಂತ.
ಇರ್ಲಿ ಅಣ್ಣ, ನೀವೇನ್ ಹೇಳಿದಿರಿ ಇದನ್ನೇ ಫಾಲೋ ಮಾಡ್ತೀನಿ ಅಣ್ಣ.
ಈ ಮುಂಚೆಯೂ ನಿಮಗೆ ಅದೇ ಅದೇ ನಿಮ್ಮ ಈ ಮುಂಚೆಯೂ ನಿಮ್ಮ ಅಭಿಪ್ರಾಯವೂ ಅದೇ ಆಗಿತ್ತು, ಬಟ್ ನಾನು ಅದನ್ನು ಸ್ಪಷ್ಟಪಡಿಸಿದೆ ಅಷ್ಟೇ.
ಇರೋದ್ ಎಷ್ಟ್ ದಿನ. ಹೌದು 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 ಅಣ್ಣ, ನಿಮ್ದು ಇದು ಈ ಅಭಿಪ್ರಾಯ ಬರಕ್ ಕಾರಣ ನಿಮ್ ವಿಡಿಯೋಸ್ ಅಣ್ಣ, ನಿಮ್ ಮಾತು ನಿಮ್ ವಿಡಿಯೋಸ್ ಅಣ್ಣ, ಸತ್ವಲ್ವೇ.
ಆಗಲಿ, ದೇವರು ಒಳ್ಳೇದು ಮಾಡಲಿ.
ನಾನು ಅದಕ್ಕೆ ಬದ್ಧನಾಗಿದ್ದೀನಿ ಅಣ್ಣ. ನಾನು ಅದು ಅದು ಆಲಿ ನಾನ್ದೇನೋ ಖರ್ಚಾಗದು ಇರ್ಲಿ ಅಣ್ಣ, ಅದಕ್ಕೆ ಬದ್ಧನಾಗಿದ್ದೀನಿ. ನಿಮ್ ಬಾಯಿಲು ಅದೇ ಬತ್ತು, ಅದಕ್ಕೆ ಅದು ಖಂಡಿತ ಅದಕ್ಕೆ ಬಾಗ್ತೀನಿ ಅಣ್ಣ.
ಆಗಲಿ, ಆ ದಾರಿಯಲ್ಲಿ ಹೋಗಿ ನಿಮ್ಮ ಮನೆ ಮನೆತನ ಚೆನ್ನಾಗಿರಲಿ, ಶುಭವಾಗಲಿ,
ಖಂಡಿತ. ಆಯ್ತಣ್ಣ, ಆಯ್ತು ಆಯ್ತಾ, ನಂಗೆ ತುಂಬಾ ಸಂತೋಷ ಆಯ್ತು ಅಣ್ಣ ನಿಮ್ ಜೊತೆ ಮಾತಾಡಿ.
ಬಹಳ ಚೆನ್ನಾಗಿರಿ, ಶುಭವಾಗಲಿ ನಿಮಗೆ, ಒಳ್ಳೇದಾಗಲಿ. ಆ ಒಳ್ಳೇದು.
ಓಕೆ, ಆಯ್ತಣ್ಣ, ಆಯ್ತು.
ಗೋವಿಂದ, ನನಗೆ ಬಹಳ ಖುಷಿ ಅನಿಸಿದ್ದು, ಅವರಿಗೆ ಯಾವುದೋ ಒಂದು ತಾಯಿ, ಅಪ್ಪ ಏನೋ ಹೆಣ್ಮಕ್ಳು ವಿಚಾರದಲ್ಲಿ ತುಂಬ ಏನೋ ತಪ್ಪು ಮಾಡ್ಕೊಳ್ತಿದೀಯಾ ನೋಡು ಒಂಚೂರು ಈ ಕಾರ್ಯಕ್ರಮ ಕೇಳು ಅಂತ ಅವ್ರು ಹೇಳಿದಾಗ, ಇವರು ಅದನ್ನು ಕೇಳಿದಾಗ ಇವರೆಲ್ಲ ಅದೊಂದಷ್ಟು ಪರಿವರ್ತನೆ. ಆ ಆ ತಾಯಿಗೆ ನನ್ನ ನಮಸ್ಕಾರಗಳು ಹಾಗೂ ಇವರು ದೊಡ್ಡತನ, ಅದಕ್ಕೂ ನನ್ನ ಅಭಿನಂದನೆಗಳು. ಒಳ್ಳೆಯದಾಗಲಿ. ಹಾಗೆ ಜೀವನ ಕೆಲವೊಮ್ಮೆ ನಮಗೆ ಮದುವೆಗೆ ಬಂದು ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಮುಯ್ಯಿ ಹಾಕಿದವರು, ಅಲ್ಲೆಲ್ಲೋ ಬಂದು ಏನೋ ಒಂದು ಗಿಫ್ಟ್ ಕೊಟ್ಟವರು, ಇದಕ್ಕೆ ಎಷ್ಟು ಬೆಲೆ ಇದೆಯೋ ಇದೆ, ಅದಕ್ಕೂ ಬೆಲೆ ಇದೆ, ಇಲ್ಲ ಅಂತ ಇಲ್ಲ. ಆದರೆ ನೀವೇನೋ ಒಂದು ತಪ್ಪು ದಾರಿಗೆ ಹೋಗಬೇಕಾದ್ರೆ, ಏನೋ ಒಂದು ತಪ್ಪು ಆಲೋಚನೆ ಮಾಡಬೇಕಾದ್ರೆ, ಏ ಅದು ಬೇಡ ಕಣೋ, ಇದನ್ನು ನೋಡು, ಇದನ್ನು ತಿದ್ಕೋ ಅಂತ ಆ ಆ ಅಪರೂಪದ ಅಥವಾ ಅಮೂಲ್ಯವಾದ ಮುತ್ತು ರತ್ನದಕ್ಕಿಂತ ಬೆಲೆ ಬಾಳುವ ಒಂದು ಸಲಹೆ ಕೊಡುವುದಿದೆಯಲ್ಲ, ಈ ಇದು ನಿಮ್ಮ ಜೀವನವನ್ನು ಎಷ್ಟೋ ಗಂಡಾಂತರದಿಂದ ಪಾರು ಮಾಡುತ್ತೆ. ದಯವಿಟ್ಟು ಅಂಥವ್ರು ಯಾರು ಹೇಳಿದಾಗ ಕೇಳಿ, ಯೋಚನೆ ಮಾಡಿ, ಹೌದಲ್ವಾ ನಾನು ತಪ್ಪು ಮಾಡ್ತಾ ಇದ್ದೀನಿ. ತಪ್ಪು ನಡೆಯೋದಕ್ಕೆ ತುಂಬ ಸಮಯ ಬೇಕಿಲ್ಲ, ಆದರೆ ಅದರ ಪರಿಣಾಮವನ್ನು ಎದುರಿಸಲಿಕ್ಕೆ ಜನ್ಮಪೂರ್ತಿ ಸಾಲುವುದಿಲ್ಲ ಅಲ್ವಾ? ಹಾಗಾಗಿ ಇವರಂತೆ ನಮ್ಮಲ್ಲೂ ಏನಾದರೂ ತಪ್ಪುಗಳಿದ್ದರೆ ಸರಿ ಮಾಡಿಕೊಳ್ಳಬೇಕು. ಒಳ್ಳೆಯದಾಗಲಿ.